ಕಾಂಗ್ರೆಸ್ ಮುಖಂಡ ಹಾಗೂ ಆದಿ ಜಾಂಭವ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿ ಎಸ್ ಮಂಜುನಾಥ್ ಅವರ ಮನೆಗೆ ಕಳ್ಳರು ಕನ್ನ ಹಾಕಿದ್ದಾರೆ. ಇನ್ನು ಮನೆಯ ಸ್ಟೇರ್ ಕೇಸ್ ಹತ್ತಿ ಬೀಗ ಮುರಿದು ಒಳಹೊಕ್ಕಿದ ಕಳ್ಳರು ಬೆಲೆ ಬಾಳುವ ವಸ್ತುಗಳನ್ನು ದೋಚಿ ಪರಾರಿಯಾಗಿದ್ದಾರೆ. ಇನ್ನು ಆದಿ ಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿ ಎಸ್ ಮಂಜುನಾಥ್ ಅವರ ಮನೆಯಲ್ಲಿ ಕಳ್ಳತನ ಮಾಡಿದ್ದು, ಕೃತ್ಯಕ್ಕೆ ಬಳಸಿದ ರಾಡ್, ಹೆಲ್ಮೆಟ್ಗಳನ್ನು ಅಲ್ಲೇ ಬಿಟ್ಟು ಕಳ್ಳರು ಪರಾರಿಯಾಗಿದ್ದಾರೆ. ಇನ್ನು ಕುಟುಂಬ ಸಮೇತ ತಿರುಪತಿಗೆ ಜಿ ಎಸ್ ಮಂಜುನಾಥ್ ಅವರು ತೆರಳಿದ್ದಾರೆ. ಇನ್ನು ಮನೆಯಲ್ಲಿ ಯಾರು ಇರುವುದನ್ನು ಗಮನಿಸಿದ ಕಳ್ಳರು ಈ ಒಂದು ಕೃತ್ಯ ಎಸಗಿದ್ದಾರೆ. ಇನ್ನು ನಗರದ ಮುನ್ಸಿಪಲ್ ಕಾಲೋನಿಯ ನಿವಾಸದಲ್ಲಿ ಈ ಒಂದು ಕಳ್ಳತನ ನಡೆದಿದೆ. ಇನ್ನು ಎಂದಿನಂತೆ ಮುಂಜಾನೆ ಮನೆಯ ಕೆಲಸದವರು ಬಂದು ನೋಡಿದಾಗ ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಘಟನಾ ಸ್ಥಳಕ್ಕೆ ಡಾಗ್ ಸ್ಕ್ವಾಡ್ನೊಂದಿಗೆ ಆಗಮಿಸಿದ ಪೊಲೀಸರು ಪರಿಶೀಲನೆ ನಡೆಸುತ್ತಿದ್ದಾರೆ. ಇನ್ನು ಸ್ಥಳಕ್ಕೆ ಚಿತ್ರದುರ್ಗದ D Y S P Dinakar, P K Umesh, Ishwar Naik, P I Thimmanna ಮತ್ತು ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಇನ್ನು ಚಿತ್ರದುರ್ಗದ ಬಡಾವಣೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ.
ತನ್ವೀರ್.
ಇಲ್ಲ, ಅರ್ಧ ಗಂಟೆ.
ಇಲ್ಲ, ಮಗನಿಗೆ ಫೋನ್ ಮಾಡ್ರಿ, ಅಲ್ಲೇ ಇದ್ದಾನೆ, ನಾನು ಹೊರಗೆ ಬಂದಿದ್ದೆ.
ಬರ್ರಿ ಬರ್ರಿ, ಬಾಯ್ ಬೇಡ ಬೇಡ, ಒಬ್ರು ನೋಡು, ಒಬ್ರು ಬರ್ರಿ ಬಾಯ್.
ಹಾಂ, ಮನೆ ಇದ್ದಾನೆ.
ನೀನು ಅಜು ಬರ್ಲಿ ಬರ್ರಿ.
ಹಲೋ, ಇಲ್ಲ ಇಲ್ಲ, ಹೊರಗೆ ಬಂದಿದ್ದೀನಿ, ಆಮೇಲೆ ಮಾಡ್ತೀನಿ ತಡ್ರಿ ಫೋನ್.
ಹಾ, ಅಂಕಲ್ ಹೋಗ್ಬಾರ್ದಂತ ಬರ್ರಿ.
ಹ್ಞೂ.